ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ
ರಾವಣೇಶ ಏನು ಭಂಗಿ
ಬಂಗಿ
ಯಾವ್ದದು?
ಅಲ್ಲ, ಏನು ಈ ಭಂಗಿ ಅಲ್ಲ ಮಾರಾಯ, ಏನು ಭಂಗಿ
ಓ, ಏನು ಬಂದಿರಿ?
ಯುದ್ಧಕ್ಕೆ ಉಗ್ಗಲ್ಲವ, ಯುದ್ಧ ಸಮರ.
ಉಗ್ಗ ಮೊಸರು ಯುದ್ಧಕ್ಕೆ ನೀವು ಯಗುಮನೋದಾನೇಂದ್ರಕ್ಕೆ
ಹ್ಮ್ ಹ್ಮ್ ಹೌದು.
ಇಲ್ಲೆಮ್ಮ ನಗರದಲ್ಲಿ ಯಾತುಧಾನೇಂದ್ರ ಕೇಳ್ ಇಲ್ಲೆಮ್ಮ ನಗರದಲ್ಲಿ ಭೂತಳೇಶ್ವರನು ನಾರಿಯರ ನಾರಿಯರ ವ್ರಾತ ಸಗ ಭೂತಳೇಶ್ವರನು ನಾರಿಯರ ವ್ರಾತ ಸಗ ಐದೇನು ಬರುವ ನರಗಳಿಗೆ ವ್ರಾತ ಸಗ ಐದಿಗನು ಬರುವ ನರಗಳಿಗೆ ನೀ ತಡವು ನೀ ತಡವು ನೀ ತಡವುದೆನಲೆಂದ ಅಸುರ ನೀ ತಡವುದೆನಲೆಂದ ಅಸುರ.
ಯಗುಮನೋದಾನೇಂದ್ರಕ್ಕೆ
ಹಾ ಹಾ ಗೊತ್ತಾಯ್ತು, ಹೇಳು.
ಎಂತ ಬಂದಿದ್ದೆ ಅದು ನಮ್ಮ ಪುಣ್ಯ.
ಹ್ಮ್ ಹ್ಮ್
ಓ ಯಾಕುಮಾನೋದಾನೇಂದ್ರ ಇದು ನೀವು ಹೇಳಿದ್ದೇನು?
ಹ್ಮ್ ಹ್ಮ್ ಯುದ್ಧಕ್ಕೆ ಬಂದಿದ್ದೇವೆ.
ನಮ್ಮ ಮಾರಾದು
ಹೌದು,
ಹೌದು, ಏನು ಸತ್ತೇ ಹೋದ್ರ?
ನಿಮ್ಗೆ ವಿಷಯ ಗೊತ್ತಿಲ್ಲ, ಅವ್ರು ಇಲ್ಲ ಮಾರಾಯ.
ಎಷ್ಟು ದಿವಸ ಆಯ್ತು, ಯಾವಾಗ ಸತ್ತೋದು ನಮಗ್ ಗೊತ್ತಾಗ್ಲಿಲ್ವಲ್ಲಯ್ಯ.
ನಿಮ್ಮ ಬಾಯಲ್ಲಿ ದಾರಿ ಬದಿ ಬಿದ್ದ ಸಾಯಿ ನಾಯಿ ಬಿಡ್ಬೇಕು ನಿಮ್ಮ ಬಾಯಿ. ಎಂತ ಮಾತಾಡ್ತೀರಿ?
ಯಾಕೆ ನೀನೇ ಹೇಳ್ತಲ್ಲನಯ್ಯ,
ನಮ್ಮ ಮಹಾಪ್ರಭುಗಳು ಎದ್ದು ಹತ್ತೊಂದು ಹೋದ್ರು ಅದು ಒಂದೇ ಅರ್ಥವ?
ಮತ್ತಿನ್ನೇನೆ ಅವರಿಲ್ಲ ಅಂತ
ಅದು ಒಂದು ಅರ್ಥ ಹೌದಲ್ಲ.
ಹಾಗಲ್ಲ ಸ್ವಾಮಿ, ಅವ್ರು ಇಲ್ಲ.
ಹಾಗಿದ್ರೆ ಎಲ್ಲಿ ಹೋಗಿದ್ದಾರೆ
ಅರಮನೆಯಲ್ಲಿಲ್ಲ.
ನಿಂಗ್ಯಾಕೆ ನಿಂಗ್ಯಾಕೆ
ಅಂದ್ರೆ
ಓ, ಲಿಂಗ ಕಾಯ್ಲಿಕ್ಕೆ ಹೋಗಿದ್ದಾರಂತೆ.
ನಿಂಗ್ಯಾಕ ಜನಜಾಗಿಯ ಬಾಜೆ ಜನ ಜಗಂಜಿನಿಯಪ್ಪ ಜನಕಿ ನಾನು ಬಾಗೆ ತಕ್ಕಿ
ಓಹೋ, ನೀರಾಟ,
ಮಗುವೆ ಹಂಗ ಮಗುವೆ ಹಂಗ
ಜಲಕ್ರೀಡೆಗೆ, ವನವಿಹಾರಕ್ಕೆ.
ವನವಿಹಾರ, ಜಲಕ್ರೀಡೆ. ಏನದು?
ಇದೇನು ಕುಡಿದಿದ್ದು? ಅಲ್ಲ, ನೀನು ಈ ಕುಡಿದಿದ್ದು ನೋಡ್ರಿ, ಕೆಂಬೂತ ಕುಡಿದ ಹಾಗೆ.
ಅವನಿಗೆ ಸರಿ ಭಾಷೆ ಬರೋದಿಲ್ಲ, ಆದ್ದರಿಂದ ಎಲ್ಲವನ್ನೂ ಭಾವದ ಮೂಲಕವಾಗಿ ಪ್ರಕಟಪಡಿಸುತ್ತಾನೆ.
ಅಲ್ಲಿ ಹೋಗಿ
ಜನ
ಒಬ್ಬರೇ ಹೋಗಿದ್ದಾರಾ?
ಇಲ್ಲ, ನಾನೇನು
ಮಹಾರಾಜ ಅಂತ ಹೇಳ್ತೀಯ, ನಾಯಿ ಮರಿಯನ್ನು ಕರ್ಕೊಂಡು.
ನಾನೇನು
ಓಹೋ, ನಾರಿಯರು, ಹೆಣ್ಣು ಮಕ್ಕಳು.
ನೀನು ಸರಿ ಮಕ್ಕಂತ ನಿನ್ನ ಬಾಕಿ ಎಲ್ಲ ತಪ್ಪು ತಪ್ಪು ಕೇಳ್ತಾರೆ.
ಯಾವುದು?
ಹಿಂಗೆ ಅನ್ಕೊಂಡೆ, ಓ ನಾನೇ ಹೆಣ್ಣು ಮಕ್ಕಳು ಮಾರಾಯ.
ಹೌದು, ಅದು ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಹೀಗೆ ಮಾಡಿದ್ರೆ ಗೊತ್ತಾಗೆ ಆಗ್ತದೆ.
ಹಾಗೆ ಹೋಗಿದ್ದಾರೆ. ಈಗ ಹೋಗಿಲ್ಲ, ಸಪೋರ್ಟ್ ಮೇಲೆ ಬರ್ತಾರೆ.
ಎಷ್ಟೊತ್ತಿಗೆ ಬರ್ತಾನೆ?
ಮತ್ತೆ ನಿಮ್ಮೂರಿನಲ್ಲಿ ಬೇರೆ ಯಾರು ಆಳು ಕಾಳುಗಳೇ ಇಲ್ವಾ?
ಯಾಕೆ
ಮಹಾರಾಜನಾದವ ಸೊಪ್ಪು ಹೊತ್ಕೊಂಡು ಬರ್ತಾನೆ ಅಂತಾದ್ರೆ
ಎಂತ ಮಾತಾಡ್ಕೆ ಮಾಡ ನೀನು ಯಾಕೆ ಬೇಕಾಗೂ ಮಾಡಿ ಒಂದಕ್ಕೆ ಹಪ್ಪು ನೀನು
ನೀನು ಹೇಳ್ತಿಲ್ಲ ಸೊಪ್ಪು ಹೊತ್ಕೊಂಡು ಬರ್ತಾರೆ, ನೀನು ಹೇಳ್ತಿಲ್ಲ ಏನು ನಮಗೇನು ಗೊತ್ತು?
ಹಪ್ಪಕ್ಕೆ ಮೇಲೆ ಬರ್ತಾನೆ.
ಓ, ಸ್ವಲ್ಪ ಹೊತ್ತಿನ ಮೇಲೆ ಬರ್ತಾರೆ.
ಈಗಲೇ ಅವನನ್ನ ಕಾಣಬೇಕಾಗಿತ್ತಲ್ಲ,
ಪುಸ್ತಕಿವು ಪುಸ್ತಕಿಯ
ಪುರುಸತ್ತಿಲ್ಲ.
ಹಾ ಹಾ ಈಗ ಪುಸ್ತಕಿಯ ನೀವು ಹೋಗುವಾಗಿಲ್ಲ.
ಮತ್ತೆ
ನಿಮಗೆ ಅದನ್ನ ಗೋಗಿ ನಾನು ಹೋಗಿ
ನೀನು ಅದಾಗ್ಲಿಕ್ಕಿಲ್ವ?
ಹಂಗೆ.
ಬನ್ನಿ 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 ಬನ್ನಿ.
ಸ್ವಾಮಿ, ನೀವೇನೋ ನೀರಾಟವನ್ನು ಮುಂದುವರಿಸುವ ಉತ್ಸಾಹದಲ್ಲಿದ್ದೀರಿ, ಆದರೆ ಪರಿಸ್ಥಿತಿಯನ್ನು ನೋಡಿದ್ರ ಆಗ್ಲಿಕ್ಕಿಲ್ಲ ಸ್ವಾಮಿ.
ಹೌದು, ಏನಾಗಿದೆ?
ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ. ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ, ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ, ನೀರಿಲ್ಲವಾದರೆ ನೀರಾಟ ಸಲ್ಲ, ನೀರಿಲ್ಲವಾದರೆ ನೀರಾಟ ಸಲ್ಲ, ನೀರಾಟ ಸಲ್ಲ, ನೀರಾಟ ಸಲ್ಲ, ನೀರಿಲ್ಲವಾದರೆ ನೀರಾಟ ಸಲ್ಲ. ಪಾಲಿಸು ವಿಘ್ನರಾಜ ರಾಜನೇ ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.